I am gone mad. 10 ರೂಪಾಯಿ ತೊರೆ. Hello guys, I got gone mad. I am gone mad. No, it's a gone mad. Mad guy. <laughs> So we are in Gandhinagar, Sullia's Gandhinagar. In Kaltappa, Kaltappa. Birthday Kaltappa.
शाबाश बेटा।
ಅಭಿಯಣ್ಣನವರು ಬಂದಡ್ಕ ಕ್ಲಾಸಿಗೆ ಹೋಗಿದ್ರು, ನಾವು ನೇತ್ರಾಣಿ ಮನೇಲಿ. ಸೊ ನಾವು ಅಲ್ಲಿಂದ ಇಂಡಿಯಾಸ್ ಗಾಟ್ ಟ್ಯಾಲೆಂಟ್ ನೋಡ್ತಾ ಇದ್ವಿ. ತೋರಿಸಿ ಬೇರೆ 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 ಬೇರೆ. ಇಂಡಿಯಾಸ್ ಗಾಟ್ ಟ್ಯಾಲೆಂಟ್ ನೋಡಿದಾಗ ಫೋನ್ ಬಂತು, ಚಪ್ಪಲಿ ಉಂಟು ನಿಮಗೊಂದು ಅಂತ ಸರ್ಪ್ರೈಸ್. ಈ ಚಪ್ಪಲಿ ತೆಗ್ದು ಕಟ್ಟೆ ಕಾರಿದ. ಆಮೇಲೆ ಕಟ್ಟೆ ಕಾರಿದ ಬಂದು ಈಗ ನಾವು ಹೈಮಾದಲ್ಲಿ 10 ರೂಪಾಯಿ ತೊರೆ.
Oh no.
Vaishnavi got gone mad.
समझ रहे हो? समझ रहे हो आप? समझ रहे हो ना?
ನಾನೊಂದು ಮ್ಯಾಜಿಕ್ ಮಾಡ್ತೇನೆ ಗೈಸ್. ಈಗ ನಾವೀಗ ಎಲ್ಲಿದ್ದೀವಿ ಅಂತ ನೋಡಿದಿರಲ್ಲ, ಹೈಮಾ ಬೇಕರಿಯಲ್ಲಿ, ಗಾಂಧಿನಗರ. ಈಗ ನಾನು ಅವಲಕ್ಕಿ ಪವಲಕ್ಕಿ ಮಾಡಿ ನನ್ನ ಮನೆಗೆ ತಲುಪುತ್ತೀನಿ. ಅವಲಕ್ಕಿ ಪವಲಕ್ಕಿ ಡಾಮ್ ಡೂಮ್. Hello guys, this is Vaishnavi Prakash. Welcome back to Pittesvlog. ಮೊನ್ನೆ ನಾವು ಹೈಮಾ ಬೇಕರಿಯಿಂದ 2 ದಿನ ಕಳೆದು ಮನೇಲಿದ್ದೇವೆ. ನಾನುಂಟಲ್ಲ, ನಿಮಗೊಂದು ತೋರಿಸ್ತೇನೆ. ನಾನು ಲಾಸ್ಟ್ ವ್ಲಾಗಲ್ಲಿ ನಾನು ಒಂದು ವ್ಲಾಗ್ ಪೋಸ್ಟ್ ಮಾಡಿದ್ದೆಲ್ಲ, ಸಾರಿ, ನೀವು ನನ್ನನ್ನು ಡಿಸ್ಟರ್ಬ್ ಮಾಡಿದ್ದಕ್ಕೆ ನನಗೆ ಸಾರಿ ಒಂದು ಕಮೆಂಟ್ ಮಾಡಿ. ಯಾಕಂದರೆ ನನ್ನ ಬರೆಯುವ ಟೈಮನ್ನು ನೀವು ಮಿಸ್ ಮಾಡಿದರೆ ಅದಕ್ಕೆ ನೀವು ನನಗೊಂದು ಸಾರಿ ಕೇಳಬೇಕು.
को राजनीति से दूर रहना चाहिए, हैं? अबे, पढ़ाई लिखाई में ध्यान लगाओ, IAS बनो और देश को संभालो।
ನಾನು ಲಾಸ್ಟ್ ವ್ಲಾಗಲ್ಲಿ ತೋರಿಸ್ಬೇಕು ಅಂತ ತುಂಬ ಆಸೆ ಪಟ್ಟಿದ್ದೆ. ಎಂತಂದರೆ ಲಾಸ್ಟ್ ವ್ಲಾಗಲ್ಲಿ ಅಭಿ ಅಣ್ಣ ಇಲ್ಲಿ ನಿಂತು ವೆಸ್ಟ್ ಸೈಡ್ ಪ್ಯಾಂಟ್ ಅದೆಲ್ಲ ಮಾಡುವಾಗ ನನಗೆ ಈ ಹ್ಯಾಂಗರ್ ಇಲ್ಲಿ ತೇಲುವುದು ಕಂಡಿತ್ತು. ಆಗ ನನಗೆ ಈ ಒಂದು ಹ್ಯಾಂಗರ್ನ ನಿಮಗೆ ತೋರಿಸ್ಬೇಕು ಅಂತ ಒಂದು ಆಸೆ ಇತ್ತು. ತೆಗೆಯುವಾಗ ಹಿಂಗಿತ್ತು, ಮತ್ತು ಸ್ವಲ್ಪ ದಿನ ಇದರ ಬಟ್ಟೆಲ್ಲ ಹೋಗಿ ಹಿಂಗೆ ಆಗಿದೆ. ಇದರ ಥರದೇ ಒಂದು ಪ್ಲಾಸ್ಟಿಕ್ ಉಂಟು, ಅದು ತೋರಿಸಿದ್ರೆ ನೀವು ನೆಟ್ಟಿ ಹೋಗ್ಬೋದು. ಇದು ಎಂತಕ್ಕೆ ಹೀಗೆ ಅಂತ ನಿಮಗೆ ಹೇಳಲಿಕ್ಕೆ ಸ್ವಲ್ಪ ಬೇಜಾರಾಗ್ತಿದೆ, ಯಾಕಂದರೆ ಅದು ನನಗೆ ಹೊಡೆದು ಹಾಗೆ ಬೆಂಡಾಗಿದೆ.
ಹಲೋ ಗೈಸ್, ನಿನ್ನೆ ಇದು ಅರ್ಧದಲ್ಲಿ ಬಾಕಿ ಇತ್ತು, ಇವತ್ತಿಗೆ ಬಂದಿದೆ. ಮೊನ್ನೆದ ಅರ್ಧದಲ್ಲಿ ಬಾಕಿ ಇದೆ. ಹೈಮದಿಂದ ಮನೆಗೆ ಬಂದು ಈಗ ಗುಡಿಸ್ಲಿಕ್ಕೆ ಬಂದಿದ್ದೀನಿ. ನನ್ನದು ಗುಡಿಸಿ ಆಯ್ತು ಗೈಸ್. ಸೊ ನಾನೀಗ ಸ್ಕೂಲಿಗೆ ಹೊರಡಬೇಕು. Hello, good morning. Shivanna cork ಕೊಡ್ತೀಯ? ಕಾರ್ಕ್ ಶಿವಣ್ಣನ ಕಾರ್ಕ್ ವಿಡಿಯೋ ಉಂಟು. ನಾನೇ ಕಲ್ತಿದ್ದೆ, ಅದಕ್ಕೆ ದೊಡ್ಡ ಶೋ ಮಾಡಿ ಯೋ ಮಾತ್ರ. ನೋಡಿ, ಅದು ತೋರಿಸಿ ಒಮ್ಮೆ. ಕಾರ್ಕ್ ಕಾರ್ಕ್ ಮೂರ್ತಿ ಸಣ್ಣದಾದ್ರು ಕೀರ್ತಿ ದೊಡ್ಡದು. ಗಾಯ್ಸ್, ಶಿವಣ್ಣ ರಾಕ್ಸಿ. ನೋಡಿ, ನಂಗೆ 5 ಸ್ಟಾರ್ ಕೊಟ್ಟದ್ದು ಸುರೇಖ ಅಕ್ಕ. ಹಾಯ್ ಜಿಮಿ, ಯೋ ಹಣ ಸಿಂಗ್ ಪರ ಇರ್ತ್ಯಾ? ಇದು ಯಾರ ಅಂಗಿ ಹಾಕಿದೆ? ಮಾಲೆ ಎಲ್ಲ ಹಾಕಿದೆ. ಇದು ಗರ್ಲ್ ಚಿಂಟು. ಚಿಂಟು ಪೋಸ್ಟ್ ಕೊಡು. ಇಲ್ಲ ಇಲ್ಲ, ಪೋಸ್ಟ್ ಕೊಡು. ಈ ಹಾಯ್ ನೇತ್ರ ಆಂಟಿ.
ಬೇಡ ಬೇಡ, ನನ್ನ ಮೂತಿ.
ನೇತ್ರ ಆಂಟಿ not interested. ಮತ್ತೆ ಬರ್ತೇನೆ. ನೋಡಿ, ನನ್ನ ಕೈ ಚಿಂಟುನ ಕೈ ಸೇಮ್ ಸೇಮ್ ಆಗಿದೆ. ಈ ವ್ಲಾಗನ್ನು ನಾನು ಇಲ್ಲಿಗೆ ವೈಂಡ್ ಅಪ್ ಮಾಡ್ತೀನಿ. ಬೈ. ನನ್ನ ಒಂದೊಂದು ದಿನದ ಅರ್ಧ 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 ವ್ಲಾಗನ್ನು ಹಾಕಿದ್ದೇನೆ, ಒಂದು ವ್ಲಾಗ್ ಮಾಡಿದ್ದೇನೆ. ಸೊ ನೆಕ್ಸ್ಟ್ ವ್ಲಾಗ್ ಹೀಗಿರುವುದಿಲ್ಲ, ಸೂಪರ್ ಆಗಿರ್ತದೆ. ಇನ್ನೊಂದು ಸರ್ಪ್ರೈಸ್ ಕಾಯ್ತಾ ಇರಿ. ನೆಕ್ಸ್ಟ್ ಸರ್ಪ್ರೈಸಿಗೆ ನಿಮಗೆ ಒಂದು ಅಂದಾಜಿರ್ಬೋದು ಎಂತ ಸರ್ಪ್ರೈಸ್ ಅಂತ, ಒಂದು ಅಂದಾಜು ಅಲ್ಲ ಅಲ್ಲ. Okay, tata, thank you for watching.